Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಕಾರ್ಯಕ್ರಮದಲ್ಲಿ ನಮ್ಮನ್ನ ನಾವು ತಿಳಿಯುವುದು ಹೇಗೆ ಅನ್ನತಕ್ಕಂತಹ ವಿಷಯದ ಬಗೆಗೆ ನಾವುಗಳು ಮಾತನಾಡುವವರಿದ್ದೇವೆ. ನಮ್ಮನ್ನ ನಾವು ತಿಳಿಯುವುದು ಹಾಗಂದ್ರೆ ಏನು? ಹೆಚ್ಚಿನ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಇತರರ ಬಗ್ಗೆ ತಿಳಿದುಕೊಳ್ಳುವುದರಲ್ಲಿ ನಾವು ಸಾಕಷ್ಟು ಆಸಕ್ತಿಯನ್ನ ತೋರ್ತೇವೆ. ಈ ಮಧ್ಯೆ ನಮ್ಮನ್ನ ನಾವು ತಿಳಿದುಕೊಳ್ಳುವಲ್ಲಿ ನಾವು ಸೋಲ್ತಾ ಹೋಗ್ತೇವೆ. ಹಾಗಾದ್ರೆ ನಮ್ಮನ್ನ ನಾವು ತಿಳಿಯುವ ಅವಶ್ಯಕತೆ ಏನು? ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಉನ್ನತ ಸ್ಥಾನವನ್ನ ಅಲಂಕರಿಸೋದಕ್ಕೆ ಬಯಸ್ತಾನೆ. ಉತ್ತಮವಾದ ಜೀವನವನ್ನ ನಿರ್ಮಿಸಿಕೊಳ್ಳೋದು ಆತನ ಬದುಕಿನ ಉತ್ಸುಕತೆಯಾಗಿರುತ್ತೆ. ಹಾಗಾದ್ರೆ ಇವೆಲ್ಲವನ್ನ ಸಾಧಿಸೋದಕ್ಕೆ ಏನು ಬೇಕು? ನಮ್ಮ ವ್ಯಕ್ತಿತ್ವ ಉತ್ತಮವಾಗಿರ್ಬೇಕು. ಹಾಗಾದ್ರೆ ನಮ್ಮ ವ್ಯಕ್ತಿತ್ವ ಉತ್ತಮವಾಗಿ ಇರುವ ರೀತಿಯಲ್ಲಿ ನೋಡ್ಕೊಳ್ಳೋದು ಹೇಗೆ? ಹಾಗಿರ್ಬೇಕಾದ್ರೆ ಮುಖ್ಯವಾಗಿ ನಮ್ಮ ಸೋಲುಗಳೇನು ಮತ್ತು ನಮ್ಮಲ್ಲಿರತಕ್ಕಂತಹ ಗೆಲುವಿನ ಮಾರ್ಗದಲ್ಲಿ ನಡೆಯುವ ವಿಷಯಗಳು ಯಾವುದು ಅನ್ನೋದನ್ನ ನಾವು ವಿಮರ್ಶಿಸಿಕೊಳ್ಬೇಕು. ಹೆಚ್ಚಿನ ಸಂದರ್ಭದಲ್ಲಿ ಆಗಿರತಕ್ಕಂತಹ ವಿಷಯಕ್ಕೆ ಇತರರನ್ನ ದೂರ್ತಾ ಹೋಗ್ತೇವೆ. ಇತರ ವ್ಯಕ್ತಿಗಳು ಸರಿಯಿಲ್ಲ, ಅವರ ನಡವಳಿಕೆ ಸರಿಯಿಲ್ಲ, ಅವರು ನಮಗೆ ನಿಷ್ಠೆಯಿಂದಿಲ್ಲ, ಅವರ ವರ್ತನೆ ಸರಿಯಿಲ್ಲ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತೇವೆ. ಹೆಚ್ಚಿನ ಸಂದರ್ಭದಲ್ಲಿ ಪ್ರತಿ ವ್ಯಕ್ತಿಗೂ ತನ್ನಲ್ಲಿನ ಕೊರತೆಗಳ ಅರಿವು ಇರೋದಿಲ್ಲ. ನಮ್ಮ ವ್ಯಕ್ತಿತ್ವವನ್ನ ಅಥವಾ ನಮ್ಮನ್ನ ನಾವು ಅರಿಯುವಾಗ ಧನಾತ್ಮಕವಾಗಿ ಮತ್ತು ಋಣಾತ್ಮಕವಾಗಿ ಎರಡೂ ವಿಷಯಗಳಲ್ಲಿ ತಿಳಿದಿರ್ಬೇಕು. ನಾನು ನನ್ನ ಮುಂದೆ ನಿಂತಿರುವಂತಹ ವ್ಯಕ್ತಿ ಮಾಡಿದ ತಪ್ಪನ್ನ ಬಹಳ ಸುಲಭವಾಗಿ ಕ್ಷಮಿಸ್ತೇನೆ ಮತ್ತು ಆ ವ್ಯಕ್ತಿಯನ್ನ ಮೊದಲಿನ ಅದೇ ಭಾವದಲ್ಲಿ ಮುಂದಿನ ಜೀವನದಲ್ಲೂ ನೋಡ್ತೇನೆ ಅನ್ನೋದಾದ್ರೆ ಅದು ನನ್ನ ಧನಾತ್ಮಕವಾದಂತಹ ಗುಣ ಅಂತ ಹೇಳಬಹುದು. ಹಾಗಾದ್ರೆ ಇಂತಹ ಗುಣ ಒಬ್ಬ ವ್ಯಕ್ತಿಯಲ್ಲಿ ಇದೆ ಅನ್ನೋದಾದ್ರೆ ಖಂಡಿತವಾಗಿಯೂ ಆತ ತನ್ನನ್ನು ತಾನು ಅವಲೋಕಿಸಿಕೊಳ್ಳುವ ಹೊತ್ತಿನಲ್ಲಿ ಆ ಧನಾತ್ಮಕ ವಿಷಯವನ್ನ ಒಂದು ಅಂಕ ಅಂತ ಪರಿಗಣಿಸಿಕೊಳ್ಳಬಹುದು. ಹಾಗಾದ್ರೆ ನಾನು ಇತರರ ತಪ್ಪನ್ನ ಸರಿಯಾಗಿ ವಿಮರ್ಶಿಸದೆ ಅವರ ಮೇಲೆ ಕೂಗಾಡ್ತೇನೆ ಅಥವಾ ಯಾವುದೋ ಸಣ್ಣ ತಪ್ಪಿಗಾಗಿ ಇತರರ ಮೇಲೆ ವೈಯಕ್ತಿಕವಾಗಿ ದಾಳಿ ಮಾಡ್ತೇನೆ ಅಥವಾ ಇತರ ವ್ಯಕ್ತಿಗೆ ನೀಡಬೇಕಾದ ಗೌರವವನ್ನ ನೀಡುವಲ್ಲಿ ನಾನು ಸೋಲ್ತಾ ಇದ್ದೇನೆ ಅನ್ನೋದಾದ್ರೆ ಇವೆಲ್ಲವೂ ಕೂಡ ಋಣಾತ್ಮಕ ವಿಷಯಗಳು. ನಿಮ್ಮ ಕುರಿತು ಅವಲೋಕಿಸುವಾಗ ಈ ಎಲ್ಲವನ್ನ ಪಟ್ಟಿ ಮಾಡುವ ಸಾಮರ್ಥ್ಯ ನಿಮಗಿದೆಯಾ ಅನ್ನೋದನ್ನ ನೀವು ಮೊದಲು ತಿಳಿದುಕೊಳ್ಳಿ.
ನಂತರದಲ್ಲಿ ನಮ್ಮ ಸಾಮಾಜಿಕ ವಾತಾವರಣದ ಬಗ್ಗೆ ನಾವೊಮ್ಮೆ ಅವಲೋಕನ ಮಾಡಬೇಕು. ಇಂದಿಗೆ ನನ್ನ ವಯಸ್ಸೆಷ್ಟು? ಆ ವಯಸ್ಸಿಗೆ ಬೇಕಾದಂತಹ ಪ್ರೌಢಿಮೆ ನನ್ನಲ್ಲಿದೆಯಾ? ಇದರ ಹೊರತಾಗಿ ನನ್ನ ಬದುಕನ್ನ ನನಗಾಗಿ ನಾನು ಬದುಕ್ತಾ ಇದ್ದೇನೋ ಅಥವಾ ಇತರರಿಗಾಗಿ ಬದುಕ್ತಾ ಇದ್ದೇನೋ ಅನ್ನುವ ತಿಳುವಳಿಕೆ ನನಗಿದೆಯಾ? ನನ್ನ ಬದುಕನ್ನ ಯಾರನ್ನು ಮೆಚ್ಚಿಸೋದಕ್ಕಾಗಿ ನಾನು ಬದುಕ್ತಿದ್ದೇನೋ ಅಥವಾ ನನ್ನ ಮನಸ್ಸು, ನನ್ನ ಆತ್ಮಸಾಕ್ಷಿ ಹೇಳಿದ ರೀತಿಯಲ್ಲಿ ನಾನು ಬದುಕ್ತಿದ್ದೇನೋ ಅನ್ನುವ ತಿಳುವಳಿಕೆ ನನಗಿರಬೇಕು. ಯಾರೋ ಹೇಳಿದ್ರು ಅನ್ನೋ ಕಾರಣಕ್ಕಾಗಿ ನನ್ನದಲ್ಲದ ನಿಲುವಿನಲ್ಲಿ ನಾನು ಮಾಡಿದ ತಪ್ಪಿಗೆ ನಾನೇ ಜವಾಬ್ದಾರಳು. ಯಾಕಂದ್ರೆ ನಮ್ಮ ತಿಳುವಳಿಕೆಯ ಜೊತೆಗೆ ನಡೆದಂತಹ ತಪ್ಪು ಅದಾಗಿರುತ್ತೆ. ಹಾಗಾಗಿ ನಮ್ಮ ನಿಲುವುಗಳನ್ನ ವಿಮರ್ಶಿಸುವ ಶಕ್ತಿ ನಮಗಿರಬೇಕು. ಇನ್ನು ಮುಂದುವರೆದು ನೀವು ನೋಡೋದಾದ್ರೆ ನಿಮ್ಮ ಸಾಮಾಜಿಕ ವಾತಾವರಣ ಖುಷಿಯಿಂದಿದೆಯಾ? ನಿಮ್ಮ ಜೊತೆಗೆ ದುಡಿತಕ್ಕಂತಹ ಜೀವಗಳು ನಿಮ್ಮ ಬಗೆಗೆ ಬಹಳ ಉತ್ತಮವಾದ ಅಭಿಪ್ರಾಯ ಅಲ್ಲದೆ ಹೋದ್ರೂ ಕನಿಷ್ಠ ಸಮಾಧಾನದಿಂದ ನಿಮ್ಮೊಂದಿಗೆ ಬದುಕ್ತಾ ಇದ್ದಾರಾ ಅನ್ನೋದನ್ನ ಒಮ್ಮೆ ತಿಳುವಳಿಕೆಯ ಜೊತೆಗೆ ಅರಿತು ನೋಡಿ. ಒಂದು ಪಕ್ಷ ನಿಮ್ಮನ್ನ ನೋಡಿದ್ರೆ ಗುಬ್ಬಿಯ ಮರಿಯ ಹಾಗೆ ಹೆದರ್ತಾ ಇದ್ದಾರೆ, ನೀವು ಬಂದ್ರೆ ಸಾಕು ಮುಖ ಸಿಂಡರಿಸಿಕೊಂಡು ಬದುಕ್ತಾ ಇದ್ದಾರೆ ಅನ್ನೋದಾದ್ರೆ ತಪ್ಪು ನನ್ನಲ್ಲೇ ಇದೆ ಅಂತ ಅರ್ಥ. ಸಮಾಜದಲ್ಲಿ ನಮ್ಮನ್ನ 50% ಜನ ಈತ ತಪ್ಪಿತಸ್ಥ ಅಂದ್ರೆ ಅಡ್ಡಿ ಇಲ್ಲ, 80%ದಷ್ಟು ಜನ ಈತ ತಪ್ಪಿತಸ್ಥ ಅಂತ ಹೇಳ್ತಿದ್ರೆ, ಮತ್ತೆ ಮತ್ತೆ ನಾವು ತಪ್ಪಿತಸ್ಥರಲ್ಲ ಅಂತ ಹೇಳ್ತಾ ಇದ್ರೆ ಇಲ್ಲಿ ನಮ್ಮ ತಿಳುವಳಿಕೆಗೆ ಒಂದಷ್ಟು ಕೆಲಸ ಇದೆ. ಇಲ್ಲಿ ನಮ್ಮ ವಿವೇಚನೆಯ ಜೊತೆಗೆ ನಾವು ಯೋಚಿಸ್ಬೇಕು, ಯಾಕಾಗಿ 80% ಜನರು ನನ್ನನ್ನ ಹೀಗಳಿತಿದ್ದಾರೆ, ಅವ್ರಿಗೆ ಯಾಕೆ ನಾನು ಇಷ್ಟ ಆಗ್ತಾ ಇಲ್ಲ ಅನ್ನೋದು. ಹಾಗಾದ್ರೆ ನನ್ನ ನಡವಳಿಕೆಯಲ್ಲೇ ಕುಂದಿದೆ, ಅದನ್ನ ಸರಿಪಡಿಸಿಕೊಳ್ಳುವಂಥದ್ದು. ಇನ್ನೊಂದು, ಕೈಮೀರಿದ ಘಟನೆಗೆ ಅಳುತ್ತಾ ಕೂರ್ದೆ ಅದರಿಂದ ಹೊರಬರುವುದನ್ನ ನೋಡುವಂಥದ್ದು. ಕೆಲವೊಮ್ಮೆ ತಪ್ಪು ನಮ್ಮಿಂದ ಆಗಿಬಿಡುತ್ತೆ, ಅದು ಮಾನವ ಸಹಜ ಗುಣ. ಆದರೆ ಆ ತಪ್ಪನ್ನ ಸರಿಪಡಿಸಿಕೊಂಡು ಹೋಗುವಲ್ಲಿ ನಾನು ಸಿದ್ಧಳಿದ್ದೇನಾ ಮತ್ತು ಅದನ್ನ ಒಪ್ಪಿಕೊಳ್ಳುವ ಮನೋಭಾವ ನನಗಿದೆಯಾ ಅನ್ನುವಂಥದ್ದು. ಈ ಎಲ್ಲವನ್ನ ಅರಿತುಕೊಂಡ್ರೆ ನಮ್ಮ ಗೆಲುವೇನು ಮತ್ತು ಎಲ್ಲಿ ನಾನು ಸೋತೆ ಅನ್ನೋದು ನಮಗೆ ಅರಿವಾಗುತ್ತೆ. ಇವಿಷ್ಟೇ ಅಲ್ಲದೆ ಕೇವಲ ನನ್ನತನವನ್ನ ಉಳಿಸಿಕೊಳ್ಳೋದಕ್ಕಾಗಿ ಇತರರ ವೈಯಕ್ತಿಕ ಬದುಕಿನೊಳಗೆ ನಾವು ಹೊಕ್ಕು ನೋಡುವಂತಹ ಶಕ್ತಿ ಅಥವಾ ಆ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಇರಬಾರ್ದು. ಬದಲಿಗೆ ಇತರರ ಜೀವನವನ್ನ ಸದೃಢ ಮಾಡೋದಕ್ಕೆ, ಯಾವ ರೀತಿಯ ಶಕ್ತಿಯನ್ನು ನಾವು ಅವರಿಗೆ ಕೊಡಬೇಕೋ, ಅವರಲ್ಲಿನ ಆತ್ಮವಿಶ್ವಾಸವನ್ನ ಹೆಚ್ಚಿಸೋದಕ್ಕೆ ನಾವು ಹೇಗೆ ಅವರಿಗೆ ಸಹಾಯ ನೀಡಬೇಕು ಅನ್ನೋದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನೆನಪಿರಲಿ ಸ್ನೇಹಿತರೆ, ನಮಗಿರೋದು ಒಂದೇ ಜೀವನ. ಹಾಗೇನೆ ನಮ್ಮ ಮುಂದೆ ನಿಂತ ವ್ಯಕ್ತಿಗೂ ಇರುವಂಥದ್ದು ಒಂದೇ ಜೀವನ. ಯಾವುದೇ ಕಾರಣಕ್ಕೂ ನಮ್ಮ ಬದುಕನ್ನ ಸುಂದರಗೊಳಿಸುವುದಕ್ಕಾಗಿ, ನಮ್ಮ ಆಯ್ಕೆಯ ಬದುಕಿನಲ್ಲಿ ನಾವು ಉತ್ತಮವಾದ ರೀತಿಯಲ್ಲಿ ಜೀವನ ನಡೆಸುವುದಕ್ಕಾಗಿ ಇತರರ ಬದುಕನ್ನ ಮೆಟ್ಟಿಲಾಗಿ ಬಳಸಿಕೊಂಡು ಹೋಗುವುದು ಸರಿಯಲ್ಲ. ನಮ್ಮ ಬದುಕನ್ನ ಸುಂದರವಾಗಿ ನಿರ್ಮಿಸಿಕೊಳ್ಳೋಣ. ಹಾಗೆಯೇ ನಮ್ಮ ವ್ಯಕ್ತಿತ್ವವನ್ನ ಗಮನಿಸಿದ ಒಬ್ಬರು ಏನು ಚೆನ್ನಾಗಿ ಬದುಕ್ತಿದ್ದಾರೆ ಅಂತ ಹೇಳುವ ರೀತಿಯಲ್ಲಿ ನಮ್ಮ ಬದುಕನ್ನ ನಾವು ಕಟ್ಟಿಕೊಳ್ಳೋಣ. ನಮ್ಮ ವ್ಯಕ್ತಿತ್ವವನ್ನ ನಾವು ಅರಿಯಬೇಕಾದ ಅವಶ್ಯಕತೆ ಇವಿಷ್ಟೇ ಆಗಿರ್ತದೆ. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ಕೊನೆಗೊಳಿಸ್ತಾ ಇದ್ದೇವೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.